ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಪಂಚನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮನ ಪಟ್ಟಾಭಿಷೇಕವೂ ಆಯಿತು. ಅಯೋಧ್ಯೆಯ ನಿವಾಸಿಗಳು ಶ್ರೀರಾಮನ ರಾಮರಾಜ್ಯದಲ್ಲಿ ಆನಂದದಿಂದ ಕಾಲ ಕಳೆಯುತ್ತಿರುವಾಗ ದೇವಾದು ದೇವತೆಗಳು ಕೂಡ ಶ್ರೀರಾಮನ ದರ್ಶನಕ್ಕಾಗಿ ಬರುತ್ತಿರುವರು. ಭ್ರಾತನ ಸಹಿತ ರಾಮು ಏಕಬಾರ ಸಂಗ ಪರಮ ಪ್ರಿಯ ಪವನ ಕುಮಾರ ಸುಂದರ ಉಪಬನ ದೇಖನ ಗಯೇ ಸಬತರು ಕುಸುಮಿತ ಪಲ್ಲವನಯೇ ಜಾನಿ ಸಮಯ ಸನಕಾದಿಕ ಆಯೇ ತೇಜ ಪುಂಜ ಗುಣಶೀಲ ಸುಹಾಯೇ ಬ್ರಹ್ಮಾನಂದ ಸದಾಲಯಲೀನ ದೇಖತ ಬಾಲಕ ಬಹುಕಾಲೀನ ರೂಪಧರೆ ಜನುಚಾರಿವು ದ್ವಿವೇದ ಸಮದರಸಿ ಮುನಿ ಬಿಗತ ಬಿಭೇದ ಅಸಾ ಆಸಾ ಬಸನ ವ್ಯಸನ ಯಹತಿ ನಹಿ ರಘುಪತಿ ಚರಿತ ಹೋಯಿತಃ ಮನಹಿ ತಹಾ ರಹೇ ಸನಕಾದಿ ಭವಾನಿ ಜಹ ಘಟ ಸಂಭವ ಮುನಿ ಬರ ಜ್ಞಾನಿ ರಾಮ ಕಥಾ ಮುನಿ ಬರ ಬಹು ಭರಣಿ ಜ್ಞಾನ ಜೋನಿ ಪಾವಕ ಜಿಮಿ ಆರ್ ಅರಣಿ. ಒಮ್ಮೆ ಶ್ರೀರಾಮಚಂದ್ರ ಪ್ರಭುವು ಸೋದರರ ಸಮೇತ ತನ್ನ ಪರಮಪ್ರಿಯ ಹನುಮಂತನನ್ನು ಜೊತೆ ಸೇರಿ ಸುಂದರವಾದ ಉಪವನವನ್ನು ನೋಡಲು ಹೋಗಿದ್ದನು. ಅಲ್ಲಿಯ ವೃಕ್ಷಗಳೆಲ್ಲ ಸುಮಶೋಭಿತವಾಗಿದ್ದು ನವ ಪಲ್ಲವಗಳಿಂದ ರಮಣೀಯವಾಗಿದ್ದವು. ಅದು ಸರಿಯಾದ ಸಮಯವೆಂದರಿತು ಸನಕಾದಿ ಮಹಾಮುನಿಗಳು ಅಲ್ಲಿಗೆ ಆಗಮಿಸಿದರು. ಅವರು ತೇಜೋಪುಂಜರು, ಸದ್ಗುಣಶೀಲ ಸಂಪನ್ನರು, ಸರ್ವದಾ ಬ್ರಹ್ಮಾನಂದದಲ್ಲಿ ನಿಮಗ್ನರಾಗಿರುವವರು. ನೋಡಲು ಬಾಲಕರಂತಿದ್ದರು, ಜ್ಞಾನವೃದ್ಧರಾಗಿದ್ದರು. ಚತುರ್ವೇದಗಳೇ ಸಾಕ್ಷಾತ್ ಮೈ ತಳೆದಂತಿದ್ದರು. ಆ ಮುನಿಗಳು ಸಮದೃಷ್ಟಿಯುಳ್ಳವರಾಗಿದ್ದರು, ಭೇದರಹಿತರಾಗಿದ್ದರು. ದಿಗಂಬರವೇ ಅವರಿಗೆ ದಿವ್ಯಾಂಬರ. ಶ್ರೀರಾಮನ ಕಥಾ ಪ್ರಸಂಗ ನಡೆವಲ್ಲಿ ಅವರು ಅದನ್ನು ಪ್ರತ್ಯಕ್ಷವಾಗಿ ಶ್ರವಣಿಸುತ್ತಿದ್ದರು. ಇದು ಅವರ ಸ್ವಭಾವ. ಶಿವನು ಹೇಳುತ್ತಾನೆ, ಎಲೈ ಭವಾನಿ, ಸನಕಾದಿ ಮುನಿಗಳು ಅಗಸ್ತ್ಯರ ಬಳಿಯಿಂದ ಬರುತ್ತಿದ್ದರು. ಅಗಸ್ತ್ಯರು ಅವರಿಗೆ ಶ್ರೀರಾಮನ ಕಥೆಯನ್ನು ವಿವಿಧ ರೀತಿಯಿಂದ ವರ್ಣಿಸಿ ಹೇಳಿದ್ದರು. ಅರಣಿಯಿಂದ ಅಗ್ನಿಯು ಉತ್ಪನ್ನವಾಗುವಂತೆ ಶ್ರೀರಾಮನ ಕಥೆಗಳು ಜ್ಞಾನೋದಯವನ್ನು ಉಂಟು ಮಾಡುವಂತಹವುಗಳು.
ರಾಮ ಮುನಿ ಆವತ ಹರ್ಷಿ ದಂಡವತ ಕೀನ್ಹ ಸ್ವಾಗತ ಪೂಛಿ ಪೀತ ಪಟ ಪ್ರಭು ಬೈಠನ ಕಹದೀನ. ಶ್ರೀರಾಮನು ಸನಕಾದಿಗಳನ್ನು ನೋಡುತ್ತಲೇ ಹರ್ಷಿತನಾಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಕುಶಲ ಸಮಾಚಾರವನ್ನು ಕೇಳಿ ಅವರಿಗೆ ಕುಳಿತುಕೊಳ್ಳಲು ತನ್ನ ಪಟ್ಟ ಪೀತಾಂಬರವನ್ನು ಹಾಸಿದನು. ಈನ ದಂಡವತ ತೇನಿವು ಭಾಯಿ ಸಹಿತ ಪವನ ಸುತ ಸುಖ ಅಧಿಕಾಯಿ ಮುನಿ ರಘುಪತಿ ಛಬಿ ಅತುಲ ಬಿಲೋಕಿ ಭಯೇ ಮಗನ ಮನಸಕೇನ ರೋಕಿ ಶ್ಯಾಮಲ ಗಾತ ಸರೋರುಹಲೋಚನ ಸುಂದರತಾ ಮಂದಿರ ಭವಮೋಚನ ಯಕಟಕ ರಹೇ ನಿಮೇಶನ ಲಾವಹಿ ಪ್ರಭು ಕರ ಜೋರೆ ಸೀಸನ ವಾವಹಿ ತಿನಕೈ ದಸಾ ದೇಖಿ ರಘುಬೀರ ಸ್ರವತ ನಯನ ಜಲ ಪುಲಕ ಶರೀರ ಕರಗಹಿ ಪ್ರಭು ಮುನಿ ಬರ ಬೈಠಾರೆ ಪರಮ ಮನೋಹರ ಬಚನ ಉಚಾರೆ ಆಜು ಧನ್ಯಮೈ ಸುನಹು ಮುನೀಸ ತುಮರೆ ದರಸ ಜಾಹಿ ಅಘ ಕೀಸ ಬಢೆ ಬಾಗ ಪಾಯಿ ಬಸತ ಸಂಗ ಬಿನಹಿ ಪ್ರಯಾಸ ಹೋಹಿ ಭವಭಂಗ. ಅನಂತರ ಹನುಮಂತನೊಡನೆ ಮೂವರು ಸೋದರರು ಅವರಿಗೆ ದಂಡ ಪ್ರಣಾಮಗೈದರು. ಎಲ್ಲರಿಗೂ ಬಹಳ ಸಂತೋಷವಾಯಿತು. ಸನಕಾದಿಗಳು ಶ್ರೀ ರಘುಪತಿಯ ನಿರುಪಮಾನ ಸೌಂದರ್ಯವನ್ನು ಕಂಡು ಅದರಲ್ಲಿ ಮಗ್ನರಾದರು, ಪರವಶರಾದರು. ಭವಭಯವನ್ನು ಓಡಿಸುವಂತಹ ಶ್ಯಾಮಲ ಶರೀರನು, ಕಮಲನಯನನು, ಸೌಂದರ್ಯದ ಮಂದಿರನಾದ ಶ್ರೀರಾಮಚಂದ್ರನನ್ನು ಅವರು ರೆಪ್ಪೆ ಮಿಟುಕಿಸದೆ ನೋಡುತ್ತಲೇ ಇದ್ದರು. ಕೈಜೋಡಿಸಿಕೊಂಡು ಪ್ರಭುವು ಅವರೆದುರಿಗೆ ವಿನಮ್ರನಾಗಿ ನಿಂತಿರುವನು. ಅವರ ಪ್ರೇಮ ಪಾರವಶ್ಯ ಸ್ಥಿತಿಯನ್ನು ನೋಡಿ ರಘುರಾಮನ ಕಣ್ಣುಗಳಲ್ಲಿಯೂ ಪ್ರೇಮಾಶ್ರುಗಳು ತುಂಬಿದವು. ತನು ಪುಳಕಗೊಂಡಿತು. ಪ್ರಭುವು ಅವರ ಕೈ ಹಿಡಿದು ಕುಳ್ಳಿರಿಸಿಕೊಂಡು ಮಧುರವಾಗಿ ಇಂತೆಂದನು: ಮುನೀಶ್ವರರೇ, ಇಂದು ನಾನು ಧನ್ಯನು. ನಿಮ್ಮಗಳ ದರ್ಶನ ಮಾತ್ರದಿಂದಲೇ ಪಾಪಗಳೆಲ್ಲವೂ ನಾಶವಾಗುತ್ತದೆ. ಸಜ್ಜನ ಸಾಂಗತ್ಯವು ಮಹದ್ಭಾಗ್ಯವಶದಿಂದ ಲಭಿಸುತ್ತದೆ. ಅದರಿಂದ ಪರಿಶ್ರಮವಿಲ್ಲದೆ ಭವಭಂಗವಾಗುತ್ತದೆ. ಸಂತ ಸಂಗ ಅಪಬರ್ಗ ಕರಕಾಮಿ ಭವಕರ ಪಂಥ ಕಹಿ ಸಂತ ಕವಿ ಕೋವಿದ ಶ್ರುತಿ ಪುರಾಣ ಸದ್ಗ್ರಂಥ. ಸಂತರ ಸಂಘವು ಭವಬಂಧನದಿಂದ ಬಿಡುಗಡೆಗೊಳಿಸುವಂತಹದು. ಕಾಮುಕರ ಸಂಘವು ಭವಬಂಧನದಲ್ಲಿ ಬಂಧಿಸುವುದು. ಸಜ್ಜನರು, ಕವಿಗಳು, ಪಂಡಿತರು, ವೇದ ಪುರಾಣಾದಿ ಸದ್ಗ್ರಂಥಗಳು ಇದನ್ನೇ ಸಾರುತ್ತಿವೆ. ಸುನಿ ಪ್ರಭು ಬಚನ ಹರಷಿ ಮುನಿಚಾರಿ, ಪುಲಕಿತ ತನ ಅಸ್ತುತಿ ಅನುಸಾರಿ. ಜಯ ಭಗವಂತ ಅನಂತ ಅನಾಮಯ ಅನಘ ಅನೇಕ ಏಕ ಕರುಣಾಮಯ. ಜಯ ನಿರ್ಗುಣ ಜಯ ಜಯ ಗುಣ ಸಾಗರ, ಸುಖ ಮಂದಿರ ಸುಂದರ ಅತಿ ಸಾನಾಗರ. ಜಯ ಇಂದಿರಾ ರಮಣ ಭಯಭೂಧರ, ಅನುಪಮ ಅಜ ಅನಾದಿ ಶೋಭಾಕರ. ಜ್ಞಾನ ನಿಧಾನ ಅಮಾನ ಮಾನ ಪ್ರದ, ಪಾವನ ಸುಜಸ ಪುರಾಣ ಭೇದ ಪದ. ತಜ್ಞ ಕೃತಜ್ಞ ಅಜ್ಞತಾ ಭಂಜನ, ನಾಮ ಅನೇಕ ಅನಾಮ ನಿರಂಜನ. ಸರ್ವ ಸರ್ವಗತ ಸರ್ವಪುರಾಲಯ ಬಸಸಿ ಸದಾ ಹಮ ಕಹು ಪರಿಪಾಲಯ. ದ್ವಂದ್ವ ಬಿಪತಿ ಭವ ಬಂಧಂದ ವಿಭಂಜಯ, ಹೃದಿ ಬಸಿ ರಾಮ ಕಾಮ ಮದ ಗಂಜಯ. ಶ್ರೀರಾಮಚಂದ್ರ ಪ್ರಭುವಿನ ವಚನವನ್ನು ಕೇಳಿ ನಾಲ್ಕು ಮುನೀಶ್ವರರು ಹರ್ಷಿತರಾಗಿ ಪುಳಕಿತರಾಗಿ ಶ್ರೀರಾಮನನ್ನು ಸ್ತುತಿಸತೊಡಗಿದರು. ಭಗವಂತ, ನಿನಗೆ ಜಯವಾಗಲಿ. ನೀನು ಅನಂತನು, ನಿರ್ವಿಕಾರನು, ಅನಾಮಯನು, ಅನೇಕ ರೂಪಗಳಲ್ಲಿ ಪ್ರಕಟನಾಗುವವನು, ಅದ್ವಿತೀಯನು, ಕರುಣಾಮಯನೂ ಆಗಿರುವೆ. ಓ ತ್ರಿಗುಣರಹಿತ ಗುಣಸಾಗರ, ನಿನಗೆ ಜಯವಾಗಲಿ. ನೀನು ಸುಖಧಾಮನು, ಅತ್ಯಂತ ಸುಂದರನು, ಅತಿ ಸಮರ್ಥನೂ ಆಗಿರುವೆ. ಓ ಇಂದಿರಾರಮಣ ಭೂಧರ, ನಿನಗೆ ಜಯವಾಗಲಿ. ನೀನು ನಿರುಪಮಾನನು, ಜನ್ಮರಹಿತನು, ಅನಾದಿಯು, ಸೌಂದರ್ಯ ನಿಧಿಯು, ಜ್ಞಾನಕ್ಕೆ ಆಧಾರನು, ಅಹಂಭಾವ ಮದಭಾವಗಳಿಲ್ಲದವನು, ಅಹಂಭಾವ ಮದಗಳಿಲ್ಲದವನು. ನೀನು ಬೇರೆಯವರಿಗೆ ಗೌರವ ಯಶಸ್ಸನ್ನು ಕರುಣಿಸುವವನು. ವೇದ ಪುರಾಣಗಳು ನಿನ್ನ ಪಾವನ ಯಶೋ ವೈಭವಗಳನ್ನು ಹಾಡಿ ಹೊಗಳುತ್ತಿವೆ. ನೀನು ತತ್ವಜ್ಞನು, ಸೇವಕರ ಸೇವೆಯನ್ನು ಗುರುತಿಸುವವನು, ಅಜ್ಞಾನವನ್ನು ಓಡಿಸುವವನು ಆಗಿರುವೆ. ಹೇ ನಿರಂಜನ, ನೀನು ಅನಂತ ನಾಮನು, ನಾಮಗಳಿಗೆ ಅತೀತನು, ಸರ್ವರೂಪನು, ಸರ್ವವ್ಯಾಪ್ತನು, ಎಲ್ಲರ ಹೃದಯ ಗಹ್ವರದಲ್ಲಿ ನೆಲೆಸಿರುವೆ. ಆದ್ದರಿಂದ ನಮ್ಮನ್ನು ಪರಿಪಾಲಿಸು. ರಾಗ, ದ್ವೇಷ, ಹರ್ಷ, ವಿಷಾದ, ಅನುಕೂಲತೆ, ಪ್ರತಿಕೂಲತೆ, ಜನ್ಮ, ಮೃತ್ಯುವೆಂಬ ದ್ವಂದ್ವ ಜಾಲಗಳನ್ನು ಕತ್ತರಿಸಿಬಿಡು. ಓ ಶ್ರೀರಾಮ, ನೀನು ನಮ್ಮ ಹೃದಯದಲ್ಲಿ ನೆಲೆಸಿ ಕಾಮ ಮತ್ತು ಮದವನ್ನು ತೊಲಗಿಸಿಬಿಡು.
ಪರಮಾನಂದ ಕೃಪಾಯತನ ಮನ ಪರಿಪೂರನ ಕಾಮ ಪ್ರೇಮ ಭಗತಿ ಅನಪಾಯನಿ ದೇಹು ಹಮಹಿ ಶ್ರೀರಾಮ. ಓ ಪರಮಾನಂದ ಸ್ವರೂಪ, ನಿಧಾನ, ಮನೋಭೀಷ್ಟ ಪ್ರದಾತ ಶ್ರೀರಾಮ, ನಮಗೆ ನಿನ್ನಲ್ಲಿ ಅವಿಚಲ ಭಕ್ತಿಯನ್ನು ಕರುಣಿಸು. ದೇಹು ಭಗತಿ ರಘುಪತಿ ಅತಿ ಪಾವನಿ ತ್ರಿವಿಧಿತಾಪ ಭವದಾಪನ ಸಾವನಿ ಪ್ರಣತ ಕಾಮಸುರಧೇನು ಕಲಪತರು ಹೋಯ ಪ್ರಸನ್ನ ದೀಜೈ ಪ್ರಭು ಯಹಬರು ಭವಬಾರಿಧಿ ಕುಂಭಜ ರಘುನಾಯಕ ಸೇವತ ಸುಲಭ ಸಕಲ ಸುಖದಾಯಕ ಮನ ಸಂಭವ ದಾರುಣ ದುಃಖದಾರಯ ದೀನಬಂಧು ಸಮತಾ ವಿಸ್ತಾರಯ ಅಸ ಆಸ ತ್ರಾಸ ಇರಿಷಾದಿ ನಿವಾರಕ ವಿನಯ ವಿವೇಕ ಬಿರತಿ ವಿಸ್ತಾರಕ ಭೂಪ ಮೌಲಿ ಮಣಿ ಮಂಡನ ಧರಣಿ ದೇಹಿ ಭಗತಿ ಸಂಸ್ಕೃತಿ ಸರಿತರಣಿ ಮುನಿ ಮನ ಮಾನಸ ಹಂಸ ನಿರಂತರ ಚರಣ ಕಮಲ ಬಂದಿತ ಅಜ ಸಂಕರ ರಘುಕುಲ ಕೇತು ಸೇತು ಶ್ರುತಿ ರಕ್ಷಕ ಕಾಲ ಕರ್ಮ ಸುಭಾವು ಗುಣ ಭಕ್ಷಕ ತಾರನ ತರನ ಹರನ ಸಬದೂಷಣ ತುಳಸಿದಾಸ ಪ್ರಭು ತ್ರಿಭುವನ ಭೂಷಣ. ಓ ರಘುಪತಿಯೇ, ನೀನು ನನಗೆ ನಿನ್ನಲ್ಲಿ ಅತ್ಯಂತ ಪವಿತ್ರವಾಗಿಸುವಂತಹ ತ್ರಿವಿಧ ತಾಪಹಾರಿಯಾದ ಹುಟ್ಟು ಸಾವುಗಳ ಕ್ಲೇಶವನ್ನು ನಾಶ ಮಾಡುವಂತಹ ನಿರ್ಮಲ ಭಕ್ತಿಯನ್ನು ಕರುಣಿಸು. ಶರಣಾಗತರ ಬಯಕೆಗಳನ್ನು ಈಡೇರಿಸುವ ಕಾಮಧೇನು, ಕಲ್ಪವೃಕ್ಷದಂತಿರುವ ಹೇ ಪ್ರಭು, ಪ್ರಸನ್ನನಾಗಿ ನಮಗೆ ಈ ವರವನ್ನು ಕರುಣಿಸು. ಹೇ ರಘುನಾಯಕ, ನೀನು ಜನ್ಮ ಮೃತ್ಯುರೂಪಿ ಸಮುದ್ರವನ್ನು ಶೋಷಿಸಲು ಕುಂಭಜನ ಅಂದರೆ ಕುಂಭದಿಂದ ಹುಟ್ಟಿದ ಅಗಸ್ತ್ಯನಂತಿರುವೆ. ನೀನು ಸೇವಕರಿಗೆ ಸುಲಭನು ಸುಖ ಪ್ರದಾತನೂ ಆಗಿರುವೆ. ದೀನಬಂಧು, ಮನೋಜನಿತ ದುಸ್ಸಹ ದುಃಖಗಳನ್ನು ತೊಡೆದುಹಾಕು. ನಮ್ಮಲ್ಲಿ ಸಮದೃಷ್ಟಿಯನ್ನು ವಿಸ್ತರಿಸು. ನೀನು ವಿಷಯಗಳ ಆಸೆ, ಭಯ, ಈರ್ಷೆ ಮುಂತಾದವುಗಳನ್ನು ನಿವಾರಿಸುವವನು, ವಿನಯ, ವಿವೇಕ, ವೈರಾಗ್ಯಗಳನ್ನು ವಿಸ್ತರಿಸುವವನು ಆಗಿರುವೆ. ರಾಜಶಿರೋಮಣಿಯೇ, ಭೂಮಿ ಭೂಷಣನೇ, ಜನ್ಮ ಮರಣ ನಿರಂತರ ಪ್ರವಾಹವನ್ನು ದಾಟಲು ನೌಕೆಯಂತಿರುವ ನಿನ್ನ ಪರಮ ಭಕ್ತಿಯನ್ನು ಕರುಣಿಸು. ಮುನಿಮಾನಸ ಸರೋವರ ಹಂಸನೇ, ವಿರಿಂಚಿ ಶಂಕರರಿಗೆ ನಿನ್ನ ಚರಣ ಕಮಲಗಳು ನಿರಂತರ ಪೂಜನೀಯವು. ರಘುವಂಶ ಶಿರೋಮಣಿಯೇ, ನೀನು ವೇದ ಮರ್ಯಾದೆಗಳನ್ನು ರಕ್ಷಿಸುವವನು, ಕಾಲ, ಕರ್ಮ, ಸ್ವಭಾವ, ಗುಣಬಂಧಗಳ ನಾಶಕನಾಗಿರುವೆ. ಸಂಸಾರ ಸಾಗರದಿಂದ ದಾಟಿಸುವವನು, ಮುಕ್ತಿ ಸ್ವರೂಪನು ನೀನೇ. ನೀನು ಸರ್ವದೋಷಗಳನ್ನು ತೊಲಗಿಸುವವನು, ತುಳಸೀದಾಸರಿಗೆ ಪ್ರಭುವು ತ್ರಿಭುವನ ಭೂಷಣನೂ ಆಗಿರುವೆ.
ಬಾರ ಬಾರ ಅಸ್ತಿ ಕರಿ ಪ್ರೇಮ ಸಹಿತ ಸಿರುನಾಯಿ, ಬ್ರಹ್ಮ ಭವನ ಸನಕಾದಿಗೆ ಅತಿ ಅಭೀಷ್ಟ ಬರಪಾಯಿ. ಈ ವಿಧವಾಗಿ ಸ್ವಾಮಿಯನ್ನು ಅನೇಕ ರೀತಿಯಿಂದ ಸ್ತುತಿಸಿ ಭಕ್ತಿ ಪ್ರೇಮದಿಂದ ತಲೆಬಾಗಿ ತಾವು ಬಯಸಿದ ವರಗಳನ್ನು ಪಡೆದು ಸನಕಾದಿ ಮಹಾಮುನಿಗಳು ಬ್ರಹ್ಮಲೋಕಕ್ಕೆ ತೆರಳಿದಳು ತೆರಳಿದರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.